ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ M Mahadeva Swamy.
Medical director of Nirmala multi speciality hospital. ನಮ್ಮಲ್ಲಿ ನಿರ್ಮಲಾ ಚಿ ತಾರೀಕು ಐದು ಮೇ ಈ ಕೇಂದ್ರ ಉದ್ಘಾಟನೆ ಆಗ್ತಾ ಇದೆ. ಇದೊಂದು ವಿಶೇಷ ಒಂದು ಕಾರ್ಯಕ್ರಮ. ಅದ್ರ ಬಗ್ಗೆ ನಮ್ಮ ಡಾಕ್ಟರ್ ಚೇತನ್ ರಾಮ್ ಅವರು ನಿಮಗೆ ಸಂ ಸಂಕ್ಷಿಪ್ತವಾಗಿ ಎಲ್ಲ ನಿಮಗೆ ತಿಳಿಸ್ಕೊಡ್ತಾರೆ. ಇದು ಏನು, ನಮ್ಮ ಉದ್ದೇಶ ಏನು, ಏನಕ್ಕೆ ಮಾಡ್ತಾ ಇದ್ದೀವಿ, ಇದು ಯಾರಿಗೆ ಹೆಲ್ಪ್ ಆಗುತ್ತೆ. ಮೇಜರಾಗಿ ಆರನೇ ಕ್ಲಾಸಿಂದ ಹನ್ನೆರಡನೇ ತರಗತಿವರೆಗೆ ಓದ್ತಾರಂಥ ವಿದ್ಯಾರ್ಥಿಗಳಿಗೆ ಅವರು ಯಾವ ಥರ ಓದಬೇಕು, ಟೋಟಲ್ ಕೌನ್ಸಿಲಿಂಗ್ ಅವರಿಗೆ, ಸೈಕ ಸೈಕಾಲಜಿಕಲ್ ಕೌನ್ಸಿಲಿಂಗು ಮತ್ತು ನಮ್ಮ ಡಾಕ್ಟ್ರ್ ಕಡೆಯಿಂದ ಅವರಿಗೆ ಒಂದು ಉತ್ತಮ ಆ, ಆಹಾರ ಸೇವನೆ ಜೊತೆಗೆ ಅವ್ರು ಯಾವ ರೀತಿ ಅವರು ಓದು ಬರೋದಲ್ಲಿ ಅವರು ಹಿಂದಿದ್ದರೆ ಯಾವ ರೀತಿ ಅವ್ರನ್ನ ಇಂಪ್ರೂವ್ ಮಾಡ್ಕೋಬೇಕು. ಇವತ್ತು ಯಾವ ಮಕ್ಕಳು ಕೂಡ ದಡ್ಡ ಮಕ್ಕಳಲ್ಲ. ಅವ್ರಿಗೆ ಆ, ಒಂದು ಸಹಾಯ, ಒಂದು ಒಂದು ಪ್ರೋತ್ಸಾಹಿಸಿ ಅವ್ರನ್ನ ಒಂದು ಮೋಟಿವೇಟ್ ಮಾಡಿ ಮತ್ತು ಅವರೆಲ್ಲ ಒಂದು ಕುಂದುಕೊರತೆಗಳನ್ನ ಕಂಡುಹಿಡ್ಕೊಂಡು ಅವ್ರನ್ನ ಎಕ್ಸಾಮ್ನ ಯಾವ ಥರ ಫೇಸ್ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ಒಂದು ಕೌನ್ಸಿಲಿಂಗ್ ಸೆಂಟರ್ ಇದು ಶುರು ಆಗ್ತದೆ ನಮ್ಮ ಆಸ್ಪತ್ರೆಯಲ್ಲಿ. ಅದ್ರ ಬಗ್ಗೆ ಅವರು ನಮ್ಮ ಚೇತನ್ ರಾಮ್ ಅವರು ಡೀಟೇಲ್ ಆಗಿ ಹೇಳ್ತಾರೆ. Thank you sir.
ಎಲ್ಲರಿಗೂ ಮತ್ತು ಮಕ್ಕಳಿಗೆ ಮಧ್ಯಾಹ್ನ ಮಕ್ಕಳಿಗೆ ಅಧ್ಯಯನ ಮತ್ತು ಪರೀಕ್ಷಾ ಕೌಶಲದ ಬಗ್ಗೆ ಲಕ್ಷಾಂತರ ಮಕ್ಕಳಿಗೆ ರಾಜ್ಯದೆಲ್ಲೆಡೆ ನಲವತ್ತು ವರ್ಷಗಳಿಂದ ತರಬೇತಿ ಮಾಡ್ತಿರೋದು ಎಲ್ಲ ಪತ್ರಕರ್ತರಿಗೆ ಮತ್ತು ಮಿತ್ರರಿಗೆ ಮತ್ತು ಎಲ್ರಿಗೂ ಕೂಡ ಗೊತ್ತಿರೋವಂಥದ್ದು. ನನ್ನ ನಲವತ್ತು ವರ್ಷಗಳ ಅನುಭವದಿಂದ ಇದೀಗ ದೇಹಕ್ಕೆ ತೊಂದರೆ ಆದರೆ ಡಾಕ್ಟ್ರ್ ಹತ್ರ ಹೋಗ್ಬೋದು, ಆಸ್ಪತ್ರೆಗಳಿಗೆ ಹೋಗ್ಬೋದು. ಆದರೆ ಒಂದು ಮಗುವಿಗೆ ಅಧ್ಯಯನದಲ್ಲಿ ಸಮಸ್ಯೆಗಳುಂಟಾದರೆ ಅಥವಾ ಪರೀಕ್ಷೆಯಲ್ಲಿ ಅಂಕ ಬಾರದ ಸ್ಥಿತಿಯಲ್ಲಿದ್ದರೆ ಅಥವಾ ಬುದ್ಧಿಶಕ್ತಿಯಲ್ಲಿ ಹೆಚ್ಚ ಹೆಚ್ಚಳ ಮಾಡ್ಕೋಬೇಕು ಅಂತಂದರೆ ಈ ರೀತಿಯ ಸಮಸ್ಯೆಗಳಿಗೆ ಎಲ್ಲೂ ಕೂಡ ಒಂದು ಸಲಹಾ ಕೇಂದ್ರವಾಗಲಿ ಅಥವಾ ಒಂದು ಅವರಿಗೆ ಆ, ಮಾರ್ಗದರ್ಶನ ಮಾಡುವಂತಹ ಕೇಂದ್ರಗಳೇ ಇಲ್ಲ. ಆಶ್ಚರ್ಯ, ನಾಗರಿಕ ಸಮಾಜದ ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಒಂದೂವರೆ ಕೋಟಿ ಮಕ್ಕಳಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಒಂದು ಜಾಗ ಇಲ್ಲ ಅವ್ರಿಗೆ. ನನಗೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ, ಏನು ಮಾಡ್ಕೋಬೇಕು? ನನಗೆ ನೆನಪುಳಿತಾ ಇಲ್ಲ, ಏನು ಮಾಡಬೇಕು? ನನಗೆ ತೊಂಬತ್ತು ಬರ್ತಾ ಇದೆ, ನೂರು ಬರ್ತಾ ಇಲ್ಲ, ಏನು ಮಾಡಬೇಕು? ನನಗೆ ಹೆಚ್ಚು ಹೊತ್ತು ಓದೋಕ್ಕೆ ಬರೆಯೋಕ್ಕೆ ಆಗ್ತಾ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ, ಏನು ಮಾಡಬೇಕು? ಪರೀಕ್ಷೆಯಲ್ಲಿ ಎಲ್ಲ ಬರೀತೀನಿ ಆದರೂ ಮಾರ್ಕ್ಸ್ ಬರಲ್ಲ, ಏನು ಮಾಡಬೇಕು? ಮಾರ್ಕ್ಸ್ ಬಂದರೂ ನನಗೆ ಕೆಲಸ ಸಿಗ್ತಾ ಇಲ್ಲ, ಏನು ಮಾಡಬೇಕು? ಅಂದರೆ ನಾವು ಜೀವನ ಕೌಶಲವನ್ನು ಕಲಿಸ್ತಾ ಇಲ್ಲ, ಅಧ್ಯಯನ ಕೌಶಲವನ್ನು ಕಲಿಸ್ತಾ ಇಲ್ಲ. ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡುವಂತಹ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದು ಕೂಡ ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿ ಇದ್ದಿದ್ದು ಈ ಇಪ್ಪತ್ತೈದು ವರ್ಷದಿಂದ ಆ, ಸೈನ್ಸು, ಮ್ಯಾಥ್ಸು, ವಿಜ್ಞಾನ ಮತ್ತು ಗಣಿತದ ಹಾವಳಿಯಲ್ಲಿ ನಾವು ಈ ಸುಜ್ಞಾನವನ್ನು ಬಿಟ್ಟಿದ್ದೀವಿ ಮತ್ತು ಜ್ಞಾನದ ಇತರೆ ಅಂಶಗಳನ್ನು ಬಿಟ್ಟಿದ್ದೀವಿ. ಮತ್ತು ಎಲ್ಲವನ್ನೂ ಕೇಳಿಸಿಕೊಳ್ಳುವ, ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ, ಎಲ್ಲವನ್ನೂ ತಲೆಯಲ್ಲಿ ಶೇಖರಿಸಿಟ್ಟುಕೊಳ್ಳುವ, ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ, ಎಲ್ಲವನ್ನೂ ಬರೆಯಬಲ್ಲ, ಹೆಚ್ಚು ಅಂಕ ಗಳಿಸಬಲ್ಲ ಈ ಶಕ್ತಿಯನ್ನು ನಾವು ಕೊಡ್ತಾ ಇಲ್ಲ. ಏನು ಕೊಡ್ತಾ ಇದ್ದೀವಿ ಪಾಠ ಏಕೆ ಕೊಡ್ತಾ ಇಲ್ಲ?
ಇದು ಬಹಳ ಮುಖ್ಯವಾದಂತಹ ವಿಚಾರ. ಆದ್ರಿಂದ ವಾಟ್ನ ಒಬ್ಬ ಮೇಷ್ಟ್ರು, ಶಿಕ್ಷಕರು ಶಾಲೆಗಳಲ್ಲಿ ಆ ಇನ್ನೂರು ಪೇಜ್ ಪಾಠ ಮುಗಿಸ್ತಾರೆ, ಆದರೆ ಅದನ್ನು ಮೀರಿದಂತಹ ಜೀವನ ಕೌಶಲವನ್ನು ಕೊಡ್ತಾ ಇಲ್ಲ. ಅವನು ಎಂಟನೇ ಕ್ಲಾಸಲ್ಲಿದ್ದಾಗಲೇ I A S ಮಾಡಬೇಕು ಅಂತ ಗುರಿ ಇಟ್ಕೊಂಡು ಹತ್ತು ನಿಮಿಷ ದಿನಕ್ಕೆ ಅವನಿಗೆ ಮಾಡಿದ್ದಿದ್ರೂ ಇವತ್ತು ಆಗ್ಬಿಡೋದು. ಒಂದು ಹತ್ತನೇ ಕ್ಲಾಸ್ ಆಗೋದ್ರೊಳಗೆ, ಹನ್ನೆರಡನೇ ಕ್ಲಾಸ್ ಆಗೋದ್ರೊಳಗೆ ಒಂದು ಮೂರು ಕೌಶಲಗಳಲ್ಲಿ, ನಾನು ಹಾರ್ಡ್ ಸ್ಕಿಲ್ಸ್ ಅಂತ ಮಾತಾಡ್ತಾ ಇದ್ದೀನಿ, ಮೂರು ಕೌಶಲಗಳಲ್ಲಿ ಬಲ ಆಗ್ಬಿಟ್ರೆ ಮಾರ್ಕ್ಸ್ ಇಲ್ಲದೇ ಇದ್ದವರೇ ಎಂಬತ್ತು ಜನ ಇದ್ದಾರೆ, ಇರೋರು ಇಲ್ಲದೇ ಇದ್ದವರು ಬಿಟ್ಟು ಎಲ್ಲರೂ ಕೂಡ ಬದುಕತ್ತಾರೆ. ಸೊ ಈ ರೀತಿಯ ಒಂದು ಅದ್ಭುತವಾದಂತಹ ಒಂದು ಶಿಕ್ಷಣ ಬಹಳ ನೀರಸವಾಗಿದೆ, ಪೇಲವವಾಗಿದೆ, ಉತ್ಸುಕತೆಯಿಂದ ಕೂಡಿಲ್ಲ ಅನ್ನೋದನ್ನು ಮನಗಂಡು ನಾನು ನಲವತ್ತು ವರ್ಷದಿಂದಲೂ ಇದೇ ಕೆಲಸ ಮಾಡ್ತಾ ಇರೋದು. ನನ್ನ ಮಟ್ಟಿಗೆ ನಾನೇ ಮಾಡ್ಕೋತಾ ಇದ್ದೆ. ಈಗೊಂದು ಅಧಿಕೃತವಾದಂತಹ thanks to Nirmala multi speciality hospital, thanks to Doctor Basavaraj and Doctor Manuprasad, ಅವರಿಬ್ಬರು ಆಸಕ್ತಿ ವಹಿಸಿ ಒಂದು ಆಸ್ಪತ್ರೆ ಈ ಮನಸ್ಸಿನ ಕೆಲಸವನ್ನ, ಮೆದುಳಿನ ಕೆಲಸವನ್ನ, ಬುದ್ಧಿಶಕ್ತಿಯ ಕೆಲಸವನ್ನ ಮಾಡಬೇಕು, ಮಕ್ಕಳಿಗೆ ಮಾಡಬೇಕು, ದೊಡ್ಡವ್ರದ್ದಿರಲಿ ಅಂಥೇಳಿ ನನ್ನ ಆಸೆಗೆ ಇಂಬು ಕೊಟ್ಟು ಅವರು ಕೂಡ ಬಂದಿದ್ದಾರೆ. ಬಹುಶಃ ದೇಶದ, ರಾಜ್ಯದ, ಊರಿನ ಮೊದಲ ಮಕ್ಕಳ ಸಲಹಾ ಕೇಂದ್ರ ಶುರುವಾಗ್ತಿದೆ. ಈ ನೀವು ಅಲ್ಲಿ ಓದಿದ್ರೆ ಗೊತ್ತಾಗುತ್ತೆ, ಸುಮಾರು ಈ ಏರಿಯಾಗಳಲ್ಲೆಲ್ಲ ಎಲ್ಲೋ ಹಾಕಿತ್ವಲ್ಲ, ಮೌಲ್ಯ ಇಲ್ಲಿದೆ. ಅಧ್ಯಯನ, ಶಿಕ್ಷಣ, ಪರೀಕ್ಷೆ, ಮೌಲ್ಯ, ವ್ಯಕ್ತಿತ್ವ, ಕಲಿಕೆ, ನಡವಳಿಕೆ, ಇಷ್ಟು ಏರಿಯಾಗಳಲ್ಲಿ ಮಕ್ಕಳು ನಮ್ಮ ಹತ್ರ ಬಂದು ಕೌನ್ಸಿಲಿಂಗ್ ತಗೋಬೋದು. ವಾರದಲ್ಲಿ ಪ್ರತಿ ಶನಿವಾರ ಮಧ್ಯಾಹ್ನದ ಮೇಲೆ ನಾವು ಒಂದು ಫೋರ್ ಅವರ್ಸು ಈಗಾಗಲೇ ಎಲ್ರಿಗೂ ತಿಳಿಸ್ತಾ ಇದ್ದೀವಿ. ಜನಕ್ಕೆ, ಜನಮಾನಸಕ್ಕೂ ಕೂಡ, ವಿದ್ಯಾರ್ಥಿಗಳಿಗೆ ಯಾರು ಬೇಕಾದರೂ ಬರ್ಬೋದು. ಅವರ ಯಾವ ಸಮಸ್ಯೆಗಳನ್ನು ಕೂಡ ನಾವು ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡು, ನಾನು ನನ್ನ ನಲವತ್ತು ವರ್ಷದ, ನಾನು ಮೂವತ್ತು ವರ್ಷದಿಂದ ಇಡೀ ರಾಜ್ಯದ ಮಕ್ಕಳೆಲ್ಲ ನನ್ನ ಹತ್ರ ಉಚಿತವಾಗಿ ಕೌನ್ಸಿಲಿಂಗ್ನ ನಮ್ಮ ಮನೆಗೆ ಬಂದು ತಗೋತಾ ಇದ್ರು ನಾನಿರುವ. ಈಗ ಅದಕ್ಕೊಂದು ಅಧಿಕೃತತೆ ತರ್ತಾ ಇದೆ, ಒಂದು ಫಾರ್ಮಲ್ ಆಗಿ, ಒಂದು ಪ್ರೊಫೆಷನಲ್ ಆಗಿ, ಒಂದು ಕಾರ್ಪೊರೇಟೈಸ್ ದೃಷ್ಟಿನಲ್ಲಿ ತರ್ತಾ ಇದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ರೆಸಿಡೆನ್ಷಿಯಲ್ ಕೌನ್ಸಿಲಿಂಗ್ ಸೆಂಟರ್ ತರಬೇಕು, ಇಡೀ ರಾಜ್ಯ ದೇಶ ಇಲ್ಲಿ ಬರಬೇಕು ಮೈಸೂರಿಗೆ, ಅಂಥದ್ದೊಂದು ಯೋಜನೆಯೂ ಇದೆ. ಮೊದಲು ಇದು ಏನಾಗುತ್ತೆ ನೋಡೋಣ. ನಾನೊಬ್ಬನ ವೈಯಕ್ತಿಕವಾಗಿ ಮಾಡ್ತಿದ್ದೆ, ಈಗ ಒಂದು ಸಾಂಘಿಕವಾಗಿ ಒಂದು ಆಸ್ಪತ್ರೆಯನವರೇ ವೈದ್ಯರೇ ಈ ಕೆಲಸಕ್ಕೆ ಹೊರಟಿರೋದು ನನಗೆ ತುಂಬ ಸಂತೋಷ ಆಗಿದೆ. ಮೊದಲು ಅವ್ರಿಗೆ ಈಗ ಇದನ್ನ ಮಾತು ಹೇಳ್ತಿದ್ದಂಗೆ ಮೊದಲನೇ ಭೇಟಿನಲ್ಲೇ ಅವ್ರು ಒಪ್ಕೊಂಡಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಇಂಥ ಒಂದು ಸಾಮಾಜಿಕವಾದ ಉನ್ನತೀಕರಣದ, ಉತ್ತಮೀಕರಣದ ಕೆಲಸಕ್ಕೆ ಕೈ ಹಾಕಿರೋದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗಿರಬೇಕು. ದಯವಿಟ್ಟು ಹೆಚ್ಚು ಮಕ್ಕಳಿಗೆ ಇದನ್ನು ತಲುಪಿಸಿಸ್ಕೊಡಿ, ಆದ್ದರಿಂದ ಅವ್ರು ಬರೋ ಹಾಗಾಗಲಿ, ನಾವು ಕೂಡ ಅವ್ರಿಗೆ ಸಹಾಯ ಮಾಡೋದಕ್ಕಾಗುತ್ತೆ. ಏನಾದರೂ ಪ್ರಶ್ನೆಗಳಿದ್ರೆ ಕೇಳಬಹುದು. ನಾವು ಒಟ್ಟಿನಲ್ಲಿ ಒಂದೇ ನಿಮಗೆ ಪದ ಹೇಳೋದಾದರೆ ಎರಡು ಎರಡು ಪದ, ಅನೇಕ ಐಕ್ಯೂಗಳಿದೆ. ಕೊನೆ ವಾಕ್ಯ ಇದು ನಂದು. I Q ಅಂತಾರೆ ಇಂಟೆಲಿಜೆಂಟ್ ಕೋಶಂಟ್, ಇ ಕ್ಯೂ ಅಂತಾರೆ ಎಮೋಷನಲ್ ಕೋಶಂಟ್, ಪಿ ಕ್ಯೂ ಅಂತಾರೆ ಫಿಸಿಕಲ್ ಕೋಶಂಟ್, ಎಸ್ ಕ್ಯೂ ಅಂತಾರೆ ಸೋಷಿಯಲ್ ಕೋಶಂಟ್, ಇ ಕ್ಯೂ ಅಂತಾರೆ, ಎ ಕ್ಯೂ ಅಂತಾರೆ ಅಡ್ವರ್ಸಿಟಿ ಕೋಶಂಟ್, ಸಮಸ್ಯೆ ಬಂದಾಗ ಹೆಂಗೆ ಎದುರಿಸೋದು. ಇನ್ನೊಂದು ಎಸ್ ಕ್ಯೂ ಅಂತಾರೆ ಸ್ಪಿರಿಚುವಲ್ ಕೋಶಂಟ್. ಇದೆಲ್ಲ ಆಗಿ ಕೊನೆಯಲ್ಲಿ ಒಂದು ಮಗು ಏನಾಗಬೇಕು ಜೀವನದಲ್ಲಿ, ಎಲ್ ಕ್ಯೂ ಲೀಡರ್ ಆಗಬೇಕು, ನಾಯಕ ಆಗ್ಬಿಡ್ಬೇಕು. ಸೊ ಈ ಎಲ್ಲ ಕೋಶಂಟ್ಗಳನ್ನು ಬೆಳೆಸುವಂತಹ ಶಿಕ್ಷಣ ಶಾಲೆಗಳಲ್ಲಿ ದೊರಕ್ತಾ ಇಲ್ಲ. ಬರೀ ಐನೂರು ಪೇಜ್ ಸಿಲೆಬಸ್ ಮುಗಿತಾರೆ, ಅದ್ರೊಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಜನ ಮಾರ್ಕ್ಸ್ ತಗೋತಾರೆ, ಅದ್ರಲ್ಲಿ ಎಷ್ಟು ಜನ ಕೆಲಸ ಸಿಗುತ್ತೆ. ಇನ್ನುಳಿದ ಎಪ್ಪತ್ತೆಂಬತ್ತು ಪರ್ಸೆಂಟ್ ಜನ ಏನಾದರೂ ಇವತ್ತು ಇವತ್ತು ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದೆ. ಇವತ್ತು ಸಾಮಾಜಿಕವಾಗಿ ಮಕ್ಕಳುಗಳ ಮುಂದೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಕೆಲಸ ಸಿಗ್ತಾ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ಅವ್ರಿಗೆ ಶಕ್ತಿ ತುಂಬುವ, ವಿವೇಕಾನಂದರು ಹೇಳಿದ ಹಾಗೆ ಇಗ್ನೈಟ್ the positivity ಅಂತಾರೆ, ಮೋಟಿವೇಶನ್ is the oxygen ಅಂತಾರೆ. ಅದರಿಂದ ಇಂತಹ ಸಂದರ್ಭದಲ್ಲಿ ಬಹಳ ಕಲುಷಿತಗೊಂಡಿರುವಂತಹ ಈ ಸಂದರ್ಭದಲ್ಲಿ ಸಮಾಜದಲ್ಲಿ ನಾವು ಬೇರೆಯವ್ರಿಗೆ, ದೊಡ್ಡವ್ರಿಗೆ ಬಿಡಿ, ನಾನು ದೊಡ್ಡವರಿಗೆ ಹತ್ತು ಲಕ್ಷ ಮಕ್ಕಳು ಜನರಿಗೆ ಟ್ರೈನಿಂಗ್ ಮಾಡಿ ನಲವತ್ತು ವರ್ಷದಿಂದ ಏನಾಯ್ತು ಅಂತ ನಂಗೂ ಗೊತ್ತಿಲ್ಲ. ಆದರೆ ಮಕ್ಕಳಿಗಾದ್ರೂ ಮಾಡಿದ್ರೆ ಮುಂದಿನ ನಾಯಕರವರು, ಮುಂದಿನ ಸಮಾಜಕ್ಕೆ ಬೇಕಾದವರು. ಆದ್ರಿಂದ ಅವ್ರಿಗೆ ಶಕ್ತಿಯನ್ನು ತುಂಬುವಂತಹ, ಅವರ ಸಮಸ್ಯೆಗಳಿಗೆ ಒಂದು ಕಾವು ಕೊಡುವ, ಅದಕ್ಕೊಂದು ಬೆಲೆ ಕಟ್ಟುವ, ಅದಕ್ಕೊಂದು ಸಹಾಯ ಮಾಡುವಂತಹ ಇಂಥದ್ದೊಂದು ಮಕ್ಕಳ ಸಲಹಾ ಕೇಂದ್ರ, ಚಿಲ್ಡ್ರನ್ ಕೌನ್ಸಿಲಿಂಗ್ ಸೆಂಟರ್ನ ಉದ್ಘಾಟನೆ ಭಾನುವಾರ ಬೆಳಗ್ಗೆ ಇಪ್ಪತ್ತೈದನೇ ತಾರೀಕು ಬರುವ ಭಾನುವಾರ ಹತ್ತುವರೆಗೆಯಿಂದ ಹನ್ನೊಂದುವರೆ Nirmala multi speciality hospital, Alanahalli, T Narasipura ಮತ್ತು ರಿಂಗ್ ರೋಡ್ ಜಂಕ್ಷನ್ನಲ್ಲಿದೆ. ತಾವೆಲ್ಲ ದಯವಿಟ್ಟು ಅಲ್ಲಿಗೆ ಜನ ಬರೋ ಹಾಗೂ ಹೇಳಿ, ತಾವುಗಳು ಬನ್ನಿ. ಇದೊಂದು ಕಾರ್ಯಕ್ರಮ. ಏನಾದ್ರು ಪ್ರಶ್ನೆ ಇದ್ದರೆ ಕೇಳಿ. ತುಂಬ ದೊಡ್ಡದಾದಂತಹ ಆಸೆಯಿಂದ ಹೊರಟಿದ್ದೀವಿ. ನನ್ನ ನನ್ನ ನಾನು ನಲವತ್ತು ವರ್ಷದಿಂದ ಇಡೀ ದೇಶ ಪ್ರಪಂಚ ಸುತ್ತೋನು. ನಾನು ಸಹ ನೇರವಾಗಿ ಹೇಳ್ತಾ ಇದ್ದೀನಿ, ಬಹುಶಃ ಈ ಆಲೋಚನೆಯನ್ನು ದೇಶದಲ್ಲೇ ಯಾರು ಮಾಡಿಲ್ಲ. ಇಷ್ಟು ಈ ಥರದ ಈ ಥರದ ಆಲೋಚನೆ. ಒಂದು ಶಾಲೆ ಮಾಡ್ಬೋದು, ಒಂದು ಕಾಲೇಜ್ ಮಾಡ್ಬೋದು, ಇನ್ನೇನೋ ಒಂದು ಟ್ಯೂಷನ್ ಸೆಂಟರ್ ಮಾಡ್ಬೋದು. ಆದರೆ ಇಷ್ಟೊಂದು ದೊಡ್ಡ ಸ್ಪೆಕ್ಟ್ರಮ್ ಇಟ್ಕೊಂಡು ಹೊರಟಿದ್ದೀವಿ. ಇದು ತೀರಾ ಅಗತ್ಯ ಇರುವಂಥದ್ದು. ನನ್ನ ಪ್ರಕಾರ ಇದು ಒಳ್ಳೇದಾಗುತ್ತೆ, ಒಳ್ಳೆ ಮನಸ್ಸಿನಿಂದ ಶುರು ಮಾಡ್ತಿರೋದು ಅಂತ ಅನಿಸ್ತಾ ಇದೆ. ಅದು ಮೈಸೂರಿನಲ್ಲೇ ಶುರುವಾಗ್ತಿರೋದು, ಸಾಂಸ್ಕೃತಿಕ ರಾಜಧಾನಿಯಲ್ಲಿ, ಕರ್ನಾಟಕಕ್ಕೆ ಒಳ್ಳೆಯದು. ನನ್ನ ಮುಂದಿನ ಯೋಜನೆಗಳು ಒಂದು ರೆಸಿಡೆನ್ಷಿಯಲ್ ಕೌನ್ಸಿಲಿಂಗ್ ಸೆಂಟರ್ ಆಗಬೇಕು, ಮೈಸೂರಿನಲ್ಲೇ ಆಗಬೇಕು, ಇಡೀ ಪ್ರಪಂಚ ಇಲ್ಲಿಗೆ ಬರಬೇಕು. ಇದನ್ನು ಮೀರಿದ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಈ ಥರದ ಕೌನ್ಸಿಲಿಂಗ್ ಸೆಂಟರ್ಸ್ ಆಗಿ ಅವ್ರವ್ರಿಗೆ ಅನುಕೂಲ ಆಗೋ ಹಾಗಾಗಬೇಕು. ಇದರ ಜೊತೆಗೆ ಇನ್ನೊಂದು ಭಾಳ ಮುಖ್ಯವಾದ ವಿಷಯ, ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಒಂದು ಆ್ಯಪ್ ತರ್ತಾ ಇದ್ದೀನಿ. ಜೊತೆಗೆ ಆನ್ಲೈನ್ ಕೌನ್ಸಿಲಿಂಗ್ಸ್ ಇದನ್ನ ಇಡ್ತಾ ಇದ್ದೀನಿ. ಯಾರು ಬೇಕಾದ್ರೂ ಉಚಿತವಾಗಿ ಕಾಲ್ ಮಾಡ್ಬೋದು, ಕೌನ್ಸಿಲಿಂಗ್ ತಗೋ. ಸೊ ಆ ರೀತಿ ಇಡೀ ರಾಜ್ಯದ ಒಂದೂವರೆ ಕೋಟಿ ಮಕ್ಕಳಿಗೂ ಇದರ ಆಸರೆಯನ್ನು ಕೊಡ್ತಾ ಇದೆ. ಜೊತೆಗೆ ಆ್ಯಪ್ ಮಾಡಿ ಆ ಮಗುಗೆ ಏನೇನು ಬೇಕೋ ಅದೆಲ್ಲ ಅಲ್ಲಿ ಸಿಗೋ ಹಂಗೆ ಮಾಡಿ ಒಂದು ಜ್ಞಾನದ ಕೇಂದ್ರ, ಒಂದು ಸಲಹಾ ಕೇಂದ್ರ ಮಾಡಬೇಕು ಅಂತಲೂ ಇದೆ. ಇದೆಲ್ಲದಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ, ಏನಾದ್ರು ಪ್ರಶ್ನೆ ಇದ್ರೆ ಕೇಳು.
ಸಿ ಎಸ್ ಆರ್ ಆ್ಯಕ್ಟಿವಿಟೀಸಲ್ಲಿ ಮಾಡ್ತಾ ಇದ್ದೀವಿ. ಒಂದು ನಾಮಿನಲ್ ಚಾರ್ಜಸ್ ಮಾಡ್ತಾ ಇದ್ದೀವಿ. ನಾಮಿನಲ್ ಚಾರ್ಜಸ್ ಒಂದು ತುಂಬ ಕಡಿಮೆ, ಒಂದು three hundred to five hundred ರುಪೀಸ್ಗೆ ಅವ್ರಿಗೆ ಎರಡು ಮೂರು ಸತಿ ಕೌನ್ಸಿಲಿಂಗು ಬಂದು ಅಟೆಂಡ್ ಮಾಡಿ ಅವು ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿಗೆ.
ಇಡೀ ಇಡೀ ವರ್ಷ ಇರುತ್ತೆ.
ಒಬ್ಬೊಬ್ಬರಿಗೆ ಸರ್, ಅವನು ಯಾಕಂದ್ರೆ ಅವನ ಸಮಸ್ಯೆ ಅವನದಲ್ಲ, ಅವನಿಗೆ ವ್ಯಕ್ತಿ, ಈ ವ್ಯಕ್ತಿ ಬೇರೆ, ಆ ವ್ಯಕ್ತಿ ಬೇರೆ, ಈ ಎಂಟನೇ ಕ್ಲಾಸ್ ಓದೋನ್ ಬೇರೆ, ಆ ಆರನೇ ಕ್ಲಾಸ್ ಓದೋನ್ ಬೇರೆ. ಸೊ ಇವ್ರ ಇವರ ಸಮಸ್ಯೆಗಳೇನು ಅಂತ ಮೊದಲು ಕಂಡು ಹಿಡ್ಕೋತೀವಿ. ಅದಕ್ಕೆಲ್ಲ ಕ್ವಶನೇರ್ ಮಾಡಿದ್ದೀವಿ, ಜೊತೆಗೆ ಇಂಟರ್ವ್ಯೂಗಳಾಗುತ್ತೆ. ಇದೆಲ್ಲ ಆಗಿ ಅವ್ರ ಇವತ್ತಿನ ಪರಿಸ್ಥಿತಿಯನ್ನು ತಿಳ್ಕೊಂಡು ಅವ್ರಿಗೆ ಏನು ಎಲ್ಲಿಗೆ ಹೋಗಬೇಕೋ ಪರಿಸ್ಥಿತಿಗಳು, ಆ ಗ್ಯಾಪನ್ನು ಫಿಲ್ ಮಾಡುವಂತಹ ಕೆಲಸವನ್ನು.
ಪೇರೆಂಟ್ಸ್ ಕೌನ್ಸಿಲಿಂಗ್
ಇದ್ರ ಜೊತೆಗೆ ನಾವು ಸಾಮಾಜಿಕವಾದ, ಶೈಕ್ಷಣಿಕವಾದ ಮತ್ತು ಕೌಟುಂಬಿಕವಾದ ಹಿನ್ನೆಲೆಯೂ ಮತ್ತು ಸಮಸ್ಯೆಗಳು ಅವನ ಸಮಸ್ಯೆಗಳಿಗೆ ಕಾರಣವಾಗಿರುತ್ತೆ. ಅದರಿಂದ ಅದರ ಅಡೆಗೂ ಹೋಗ್ತಾ ಇದ್ದೀವಿ. ಅಂದರೆ ಅವನ ಮಗುನ ಪೇರೆಂಟ್ಸ್ನು ಕರೆಸ್ತೀವಿ. ಅದು ಅದು ಅದೆಲ್ಲ ಉಚಿತ, ಇದರಲ್ಲೇ ಬರೋದು, ಅದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ತೊಗೊಳ್ಳಲ್ಲ. ಯಾಕೆ ಇವನಿಗೊಂದು ಇನ್ನೂರ ಮುನ್ನೂರು ತೊಗೊಂಡ್ರೆ ಅದರಲ್ಲೇ ಅದನ್ನು ಕೂಡ ಅವನಿಗೆ ಇಡೀ ವರ್ಷ ಅವನಿಗೆ ಆ ಥರದನ್ನು, ಇದಕ್ಕೆ ಮೆಂಟಾರಿಂಗ್ ಅಂತಾರೆ. ಕೌನ್ಸೆಲಿಂಗ್ನ ಸಲಹೆ ಒಂದು ಬಾರಿ ಕೊಟ್ಟರೆ ಕೌನ್ಸೆಲಿಂಗ್, ಸಲಹೆಯನ್ನು ಒಂದು ಕೆಲಸಕ್ಕೆ ಒಂದು ಸಮಸ್ಯೆಗೆ ಪುನರಾವರ್ತನೆಯಾಗಿ ಅನೇಕ ದೀರ್ಘಕಾಲ ತೆಗೆದುಕೊಂಡ್ರೆ ಅದಕ್ಕೆ ಮೆಂಟಾರಿಂಗ್ ಅಂತಾರೆ. ನಾವು ಕೌನ್ಸಿಲಿಂಗು ಮೆಂಟಾರಿಂಗ್ ಲೆವೆಲ್ಗೂ ಇದನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ಹಾಂ, ಇದ್ದೀನಿ. ಆ ಹೌದೌದು, ಈ ಸಮಯ ನಿಗದಿ ಮಾಡಿದ್ದೀವಿ. ಇದೊಂದು ಹೊಸ ಪ್ರಾಜೆಕ್ಟ್, ನನ್ನ ಕನಸಿನ ಪ್ರಾಜೆಕ್ಟ್. ಆದ್ರಿಂದ ಇದಕ್ಕೆ ಶನಿವಾರ ಎರಡರಿಂದ ಆರು, ನಾಲ್ಕು ಗಂಟೆ ಅಲ್ಲೇ ಕೂತಿರ್ತೀನಿ.
ಈ ಬರೀ ಕೌನ್ಸಿಲಿಂಗ್ ಮಾಡಿದ್ರೆ ಅದಕ್ಕೆ ಏನಾದರೂ ಪರಿಹಾರ
ಉದಾಹರಣೆ ಉದಾಹರಣೆ ನಿಮಗೆ ನೀವು ಹೇಳಿದ ಕರೆಕ್ಟ್ ಪ್ರಶ್ನೆ ಸರಿ ಇದೆ. ಈಗ ಕೌನ್ಸಿಲಿಂಗಲ್ಲಿ ಗೊತ್ತಾಗುತ್ತೆ ಇವನಿಗೆ ಅರವತ್ತು ಬರ್ತಿದೆ, ತೊಂಬತ್ತು ಬರ್ತಿಲ್ಲ. ಸುಮ್ಮನೆ ಒಂದು ಒಂದು ಉದಾಹರಣೆ ತಗೊಂಡೆ ಅಷ್ಟೇ, ಈ ಥರ ಸಾವಿರ ಉದಾಹರಣೆಗಳಿದೆ. ಅಂದರೆ ಯಾಕೆ ಬರ್ತಿಲ್ಲ ಈಗ ಕೇಳಿ ನೋಡಿ, ಅವನಿಗೆ ಪಟ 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 ಆನ್ಸರ್ ಹೇಳ್ತಾನೆ. ಅವನಿಗೆ ಬೇರೆ ರೀತಿಯಲ್ಲಿ ಚೆಕ್ ಮಾಡಿ, ಅವನಿಗೆಲ್ಲ ಗೊತ್ತಿದೆ, ಅಂದರೆ ಇಲ್ಲಿದೆ, ಇಲ್ಲಿ ಬರೀತಿಲ್ಲ. ಹಾಗಾದ್ರೆ ಇಲ್ಲಿಂದ ಇಲ್ಲಿಗೆ ಬರೋದ್ರ ಮಧ್ಯೆ ನನ್ನ ನನ್ನ ಹತ್ತು ಲಕ್ಷ ಮಕ್ಕಳಿಗೆ ನಾನು ಓದೋದನ್ನ ಹೇಳ್ಕೊಟ್ರು ಅವನು ಪರೀಕ್ಷೆ ಬಗ್ಗೆ. ಯಾಕೆ ನಿಮ್ಮ ವಿಜಯ ಕರ್ನಾಟಕದವರೇ ಮಾಡಿಸೋರು, ನನ್ನ ವಿಜಯೀ ಭವ ಅಂತ ಇಡೀ ರಾಜ್ಯ ತುಂಬ ಕರ್ಕೊಂಡೋಗಿ ಕರ್ಕೊಂಡೋಗಿ ಇರಲಿ. ಓಕೆ, ನಾನು ಪತ್ರಿಕೆಗಳಲ್ಲೂ ಬರೀತಿರೋದು ಆರ್ಟಿಕಲ್ಸ್ ನಿಮ್ಗೆ ಗೊತ್ತಿರ್ಬೋದು, ಟಿ ವಿಗಳಲ್ಲೂ ಅನೇಕ ಬಾರಿ ಬಂದಿದೆ. ಅಂದರೆ ಅದಕ್ಕೊಂದು ಮೂರು ಸಮಸ್ಯೆ ಇರುತ್ತೆ. ಒಂದು ಪರೀಕ್ಷಾ ಹೆದರಿಕೆ, ಸುಮ್ಮನೆ ಸುಮ್ಮನೆ ಈ ಕ್ಷಣಕ್ಕೆ ಹೇಳಿದಾರೆ ಪರೀಕ್ಷಾ ಹೆದರಿಕೆ, ಅವ್ನಿಗೆ ಹೋಗ್ತಿದ್ದಂಗೆ ಮರ್ತೋಗ್ಬಿಡುತ್ತೆ. ಎರಡನೇದು ಅವನಿಗೆ ನೆನಪಿರಲ್ಲ, ನೆನಪು ಮೆಮೊರಿ ಪ್ರಾಬ್ಲಮ್ ಇದೆ. ಮೂರನೇದು ಆ ಕ್ವಶನ್ ಪೇಪರ್ನ ಅರ್ಥ ಮಾಡ್ಕೋತಾ ಇಲ್ಲ, ಈ ಪ್ರಶ್ನೆ ಹೀಗೆ ಅದರಿಂದ ಹೀಗೆ ಬರೀಬೇಕಲ್ಲ, ಅದು ಹೀಗೆ ಅನ್ನೋದೇ ಅರ್ಥ ಆಗ್ತಿಲ್ಲ ಅವನಿಗೆ. Is not able to understand the the basic nature of the question. So ಇದು ಮೂರು ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳಿ, ಇನ್ನೂ ಪ್ರಾಬ್ಲಮ್ಸ್ ಇರ್ಬೋದು ಅರವತ್ತರಿಂದ ತೊಂಬತ್ತಕ್ಕೆ ಹೋಗಿ. ಈ ಮೂರು ಪ್ರಾಬ್ಲಮ್ಗೆ ಇಲ್ಲ ಕೌನ್ಸಿಲಿಂಗು, ಇಲ್ಲ ಅವನಿಗೆ ಏನಾದ್ರು ಮಾರ್ಗ ಮಾರ್ಗದರ್ಶಿ ಸೂತ್ರಗಳನ್ನು ಕೊಟ್ಟು ಪುಸ್ತಕನೋ ಒಂದು ಹಾಳೆನೋ ಕೊಟ್ಟು ಓದ್ಕೊಳ್ಳ, ಈ ಸೂತ್ರ ತಿಳ್ಕೊ ಅಂತ ಹೇಳೋದು, ಇಲ್ಲ ತರಬೇತಿನೇ ಕೊಡ್ಬೋದು. ನಾನು ತರಬೇತಿದಾರ, ಅದರಿಂದ ತರಬೇತಿಗೆ ಹೇಳ್ಬೋದು ನಾನು. ಓಕೆ, ಇಲ್ಲ ಪದೇ ಪದೇ ಕೌನ್ಸಿಲಿಂಗ್ ಮಾಡಿ ಮೆಂಟಾರಿಂಗ್ ಲೆವೆಲ್ಗೆ ತೊಗೊಂಡೋಗ್ಬೋದು. ಇಲ್ಲ ಅವ್ರ ಅಪ್ಪ ಅಮ್ಮಂಗೆ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಹೇಳ್ಕೊಟ್ಟು ಅದನ್ನೇ. ಸೊ ಈ ರೀತಿ ಆ ಆ ಪರ್ಟಿಕ್ಯುಲರ್ ಕೋರ್ ಪ್ರ ಇಲ್ಲಿ ಏನಾಗಿದೆ ಗೊತ್ತಾ ಸರ್, ಒಂದು ರಸ್ತೆಯಲ್ಲಿ ಕಲ್ಲು ಬಂಡೆ ಬಿದ್ದಿದ್ರೆ ಅಥವಾ ಕಲ್ಲು ಬಿದ್ದಿದ್ರೆ ನಾನು ಕಾರ್ ನಿಲ್ಲಿಸ್ಬಿಡ್ತೀನಿ, ಆ ಕಲ್ಲು ತಳ್ಳಿಬಿಟ್ರೆ ಓಟಾಗ್ಬಿಡ್ಬೋದು. ಈ ಮಕ್ಕಳಿಗೆ ನಾವು ಸುಮ್ಮನೆ ಅಂತ ಇದ್ದೀವಿ, ನೀವು ಸುಮ್ಮನೆ ಓದು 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 ನೂರು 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 ಅಂತೀರಿ, ಅವನಿಗಿರೋ ಸಮಸ್ಯೆನ ಯಾರು ಕಂಡುಹಿಡಿತಿಲ್ಲ, ಬಗೆಹರಿಸ್ತಿಲ್ಲ. ಸುಮ್ಮನೆ ಓದು ಓದು ಅಂದ್ರೆ ಅಪ್ಪ ಅಮ್ಮಂಗೆ ಇಲ್ಲ ಪುರ್ಸೊತ್ತಿಲ್ಲ, ಇಲ್ಲ ಗೊತ್ತಿಲ್ಲ ಹೇಳಕ್ಕೆ, ಎರಡೇ ದಾರಿ ಇರೋದು, ಮೂರನೇದಿಲ್ಲ, ಇಲ್ಲ ಗೊತ್ತಿಲ್ಲ. ಇವತ್ತಿನ C B S C maths ಹತ್ತನೇ ಕ್ಲಾಸಿಂದ ಅವ್ರ ಅಪ್ಪ ಅಮ್ಮಂಗೆ ಕಂಠ ಹೇಳ್ಕೊಡೋಕ್ಕಾಗಲ್ಲ. ಹೇಳ್ಕೊಡೋ ತಾಕತ್ತಿರೋ ಯಾರೋ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರೋ, ಒಬ್ಬ ಇಂಜಿನಿಯರೋ, ಒಬ್ಬ ಮ್ಯಾಥಮೆಟಿಕ್ಸ್ ಓದ್ದವನೋ ಹೇಳ್ಕೊಡ್ಬೋದು, ಅವ್ರಿಗೆ ಪುರ್ಸೊತ್ತಿಲ್ಲ, ದುಡ್ಡು ಮಾಡೋ ಭರದಲ್ಲಿ ಅವ್ರು ಬ್ಯುಸಿ ಇದ್ದಾರೆ. ಅಪ್ಪ ಮನೆಗೆ ಬರಲ್ಲ ರಾತ್ರಿ ಹತ್ತು ಗಂಟೆ ಆದ್ರು, ಎಲ್ಲಿ ನೋಡ್ಕೋತಾರೆ? ಅಪ್ಪ ಅಮ್ಮನ ಮಾತು ಕೇಳ್ತಾನೂ ಇಲ್ಲ ಈಗ. ಓಕೆ, ಟ್ಯೂಷನಿಗೆ ಕಳ್ಸೋಣ ಅಂತಂದ್ರೆ ಅಲ್ಲೂ ಕೂಡ ಅಷ್ಟೇ ಮಾಡ್ತಾರೆ. ಅದರಿಂದ ಈ ಎಲ್ಲದಕ್ಕೆ ಪರಿಹಾರ ಮೊದಲು ಸಮಸ್ಯೆ ಏನು ಅಂತ ಕಂಡುಹಿಡಿಬೇಕು ಸರ್. ಡಾಕ್ಟರ್ಗಳು ಮಾಡ್ತಾರಲ್ಲ, ಫಸ್ಟ್ ಏನಕ್ಕೆ ಮೂಲಕ್ಕೆ ಹೋಗ್ತಾರಲ್ಲ, ಆ ಮೂಲವನ್ನು ಕಂಡುಹಿಡಿದ್ರೆ ರಿಪೇರಿ ಸುಲಭ ಸರ್. ಬೇಕಾದ್ರೂ ಮಾಡ್ಬೋದು. ನಾನು ತರಬೇತಿಯನ್ನು ಒಂದನೇ ಕ್ಲಾಸ್ ಮಕ್ಕಳಿಂದ ಮಾಡಿದ್ದೀನಿ, ಆದರೂ ನಾಲ್ಕು ಐದನೇ ಕ್ಲಾಸ್ನವ್ರಿಗೆ ಟ್ರೈ ಮಾಡ್ಬೋದು, ಇಲ್ಲ ಹೇಳ್ಬೋದಷ್ಟೇ. ನೀವು ಕೌನ್ಸಿಲಿಂಗ್ ಅಂತ ಕೇಳಿದ್ದಕ್ಕೆ ಆರರಿಂದ ಹನ್ನೆರಡನೇ ತರಗತಿಯ ಮಕ್ಕಳು, ಹತ್ತರಿಂದ ಹದಿನೇಳು ವಯಸ್ಸಿನ ಮಕ್ಕಳಿಗೆ ಕರೆಕ್ಟಾಗಿ ಮಾಡ್ಬೋದು, ಫಲಪ್ರದವಾಗಿ ಮಾಡ್ಬೋದು. ಆಮೇಲೆ ಸಮಸ್ಯೆಗಳು ತುಂಬ ಜಾಸ್ತಿ ಆಗಿದೆ. ಬೆಂಗಳೂರಿನ ಸಮಸ್ಯೆಗಳಿಗೆ ಹೋದ್ರೆ ಮಕ್ಕಳಿಗೆ ಬೇರೆ ಬೇರೆ ಥರದ್ದು. ಇವತ್ತು ಡ್ರಗ್ಸು ಗಿಗ್ಸು ಎಲ್ಲ ಬಂದ್ಬಿಟ್ಟಿದೆ ಬೆಂಗಳೂರಿನ, ಇನ್ನೂ ಮೈಸೂರಿಗೆ ಟಚ್ ಆಗಿಲ್ಲದೆ ಇರ್ಬೋದು. ಅಂತ ಸಮಸ್ಯೆಗಳು ನೂರಾರು ಬೇರೆ ಬೇರೆ ಹಂತಗಳಲ್ಲಿದೆ. ಇದೆಲ್ಲವನ್ನು ಟಚ್ ಮಾಡ್ತಾ ಹೋದ್ರೆ ಸಾಮಾಜಿಕ ಸಮಸ್ಯೆಗಳು ಇವತ್ತು ಏನೇನು ಬಂದಿದೆ ಅದೆಲ್ಲ ಇಪ್ಪತ್ತೈದು ವರ್ಷದಲ್ಲಿ ನೀವು ಮಕ್ಕಳಿಗೆ ಏನೇನು ಮಾಡಬೇಕಾಗಿತ್ತು ಮಾಡದೇ ಇದ್ದಕ್ಕೆ ಹೀಗಾಗಿರೋದು. ನಿಮಗೆ ಸುಮ್ಮನೆ ಒಂದೇ ಒಂದು ಹತ್ತು ಸೆಕೆಂಡ್ ತಗೋತೀನಿ ಅಷ್ಟೇ. ನೀವು ಭ ಸೈನ್ಸು ಮ್ಯಾಥ್ಸು ಇಂಗ್ಲೀಷಿನ ಭರದಲ್ಲಿ ಇಪ್ಪತ್ತೈದು ವರ್ಷದಲ್ಲಿ ಭಾಷೆ ಬಿಟ್ರಿ. ಭಾಷೆ ಯಾಕೆ ಬಿಟ್ರಿ ಅಂತ ಹೇಳ್ತೀನಿ ನಿಮಗೆ. ಎರಡೆರಡು ದಯವಿಟ್ಟು ಒಂದು ಒಂದು ಹತ್ತು ಸೆಕೆಂಡ್ ಟೈಮ್ ಕೊಡಬೇಕು ದಯವಿಟ್ಟು. ಒಂದು, ಈ ಪಿ ಯು ಸಿ ಸೈನ್ಸ್ ತಗೊಂಡಿರ್ತಾರಲ್ಲ, ಫಿಸಿಕ್ಸು ಕೆಮಿಸ್ಟ್ರಿ ಮ್ಯಾಥ್ಸು ಬಯಾಲಜಿ ನೂರು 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 ನೂರು. ನೀವು ದಯವಿಟ್ಟು ಈ ಥರ ಸಾವಿರ ಕೇಸ್ ತಂದು ಕೊಡ್ತೀನಿ ನಿಮಗೆ. ಅವನು ಎರಡು ಲ್ಯಾಂಗ್ವೇಜ್ ಓದಬೇಕು, ಕನ್ನಡ ಇಂಗ್ಲೀಷ್ ಹಿಂದಿ ಸಂಸ್ಕೃತ್ನಲ್ಲಿ. ಆ ಎರಡು ಲ್ಯಾಂಗ್ವೇಜ್ ಐವತ್ತೆರಡು ಅರವತ್ನಾಲ್ಕು. ಅವನಿಗೆ ನೂರಕ್ಕೆ ನೂರು ತಗೊಂಡಿದ್ಯಾ, ಇಲ್ಲಿ ನಾಲ್ಕಕ್ಕೆ ನಾಲ್ಕು, ನಾನ್ನೂರಕ್ಕೆ ನಾನ್ನೂರು. ಅಲ್ಲೊಂದು ನಿಮ್ ಸುಮ್ಮನೆ ಮನಸ್ಸು ಮಾಡಿದ್ರೆ ಒಂದು ಎಂಬತ್ತು ತಗೋಬೋದಾಗಿತ್ತು ಅಂದ್ರೆ, ಸರ್ ಅವನ ಉತ್ತರ ಗೊತ್ತಾ ನಿಮಗೆ? ಬೇಡ ಬಿಡಿ ಸರ್ ಅಂತ. ಬೇಡ ಅಂತಾನೆ. ಅವನಿಗೆ ಬೇಕಾಗಿದ್ದು P C M engineering, K P C B ಮೆಡಿಕಲ್ಗೆ ಹೋಗಿ. ಅಂದರೆ ಭಾಷೆ ಬಗ್ಗೆ ನಾವು ನಿಮ್ಗೊಂದು ನನ್ನ ಸರ್ವೆ ಹೇಳ್ತೀನಿ ಕೇಳಿ. ಇಡೀ ರಾಜ್ಯ ಸುತ್ತೋನ್ ನಾನು ಪ್ರತಿದಿನನೂ ಶೇಕಡ ಎರಡು ಹಳೆಗನ್ನಡದ ಪದ್ಯ ಇರುತ್ತೆ ಏಯ್ತು ನೈನ್ತು ಟೆಂತಲ್ಲಿ ಹಳೆಗನ್ನಡದ ಪದ್ಯ. ನನ್ನ ನಾನು ಸತ್ಯ ಹೇಳ್ತಾ ಇದ್ದೀನಿ, ನೀವು ಬೇಕಾದ್ರೆ ಕಂಡಿಡೀರಿ ಇದನ್ನ, ನಾನು ಕಂಡಿಡ್ದು ಹೇಳ್ತಾ ಇರೋದು. ಶೇಕಡ ಎಪ್ಪತ್ತರಿಂದ ಎಂಬತ್ತು ಶಾಲೆಗಳಲ್ಲಿ ಇಡೀ ರಾಜ್ಯದಲ್ಲಿ ಆ ಎರಡು ಕನ್ನಡ ಪದ್ಯ, ಎರಡು ಹಳೆಗನ್ನಡದ ಪದ್ಯ ಮಾಡಲ್ಲ. ಯಾಕೆ ಮಾಡಲ್ಲ ಅಂತ ಹೋದ್ರೆ ಮತ್ತೆ ಬೇರೆ ಬೇರೆ ವಿಧಾನಗಳಿದೆ, ಅದೆಲ್ಲ ಚರ್ಚೆ ಬೇಡ ಈಗ ನನಗೆ. ಮಾಡಲ್ಲ. ಅಲ್ಲಿಗೆ ನಿಮ್ಗೆ ಹಳೆಗನ್ನಡ ಸತ್ಯ ಹೋಯ್ತು.
ಸೊ ಭಾಷೆ ಬಿಟ್ಟಿದ್ದಕ್ಕೆ ಏನಾಯ್ತು ಗೊತ್ತಾ ನಿಮಗೆ? ಭಾವ ಬಿಟ್ರಿ. ಭಾವ ಬಿಟ್ಟಿದ್ದಕ್ಕೆ ಕನ್ನಡ ನಿಮಗೆ ಗೊತ್ತು, ಆರ್ದ್ರ ಅಂತಾರೆ, ಇಲ್ಲಿ ಒಳಗಡೆ ಸ್ವೀಟ್ನೆಸ್ ಅಂತಾರೆ. ಮಕ್ಕಳಲ್ಲಿ ಅದು ಹೊಟ್ಟೋಯ್ತು. ಅದು ಹೊಟ್ಟೋದಕ್ಕೆ ಮಕ್ಕಳೆಲ್ಲ ರೌಡಿಗಳು. ಅಪ್ಪನ ಕೇಳಿ ಅಪ್ಪ ಓದೋ ಅಂದ್ರೆ ಓದಲ್ಲಪ್ಪ, ಅಮ್ಮ ಅಮ್ಮಂಗಂತೂ ಬೆಲೆಯೇ ಇಲ್ಲ ಮನೆಯಲ್ಲಿ, ರೂಮ್ ಒಳಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ, ಮೊಬೈಲ್ ಇಟ್ಕೊಂಡ್ಬಿಡ್ತಾರೆ. ಈ ಸಮ ಅನೇಕ ಸಮಸ್ಯೆ. ಅಂದ್ರೆ ಪ್ರಶ್ನೆ ಬಂದಿರೋದು ಅವ್ರನ್ನ ಮಾಡ್ಬೇಕು. ಮೊನ್ನೆ ಒಂದು ಸರ್ವೆ ಮಾಡಿದ್ದಾರೆ ಸರ್, ಓದಿ ಜಾಂಡ್ರಾಗಿ ಅಮೆರಿಕಕ್ಕೆ ಹೋಗಿ ಅಲ್ಲೆಲ್ಲ ಓದಿ ಇಲ್ಲೆಲ್ಲ ಓದಿ ಡಾಕ್ಟ್ರಾಗಿ ಇಂಜಿನಿಯರ್ ಆಗಿ ಈ ಥರ ಮಾಡ್ತಿರೋರ ಸಂಖ್ಯೆ ಕೇವಲ ಹದಿನೈದರಿಂದ ಇಪ್ಪತ್ತು. ಇನ್ನಿಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಜನ ಏನೋ ಅರ್ಧಂಬರ್ಧ ಓದಿ ಏನೋ ಆಗಿ ಏನೋ ಆಗ್ತಾರೆ. ಶೇಕಡ ಐವತ್ತರಿಂದ ಅರವತ್ತು ಪರ್ಸೆಂಟ್ ಜನ ಮಕ್ಕಳಿಗೆ ಓದೋಕೆ ಆಸಕ್ತಿ ಇಲ್ಲ, ಫೇಲ್ ಆಗ್ತಿದ್ದಾರೆ, ಶಾಲೆಗೆ ಬರ್ತಾ ಇಲ್ಲ, ಅವ್ರಿಗೆ ಆಸಕ್ತಿ ಇಲ್ಲ, ಮಾರ್ಜಿನಲ್ ಪಾಸು, ಮುಂದೇನೋ ಜ್ಞಾನ ಇಲ್ಲ. ಈ ಅಂದರೆ ಇಷ್ಟು ಇಂಥ ಶಿಕ್ಷಣ ಇಟ್ಕೊಂಡು ಹೆಂಗೆ ಹೋಗ್ತೀವಿ, ಸಮಾಜ ಕಟ್ಟೋದು ಹೇಗೆ, ದೇಶ ನಂಬರ್ ಒನ್ ಆಗೋದು ಹೇಗೆ, ಇದೆಲ್ಲ ಇಟ್ಕೊಂಡು ಏನೋ ಒಂದು ಸಣ್ಣ ಪ್ರಯತ್ನಕ್ಕೆ ಹೊರಟಿದ್ದೀವಿ ಸರ್.
ನಾನು ಡಾಕ್ಟರ್ ಮನುಪ್ರಸಾದ್ ಅಂತ. ಆ, ಈ ಒಂದು ಆಕ್ಟಿವಿಟಿ ಕಂಪ್ಲೀಟ್ ಆಗ್ತಾ ಇರೋದು ನಿರ್ಮಲಾ ಫೌಂಡೇಶನ್ ಹೆಸರಲ್ಲಿ. It's a C S R initiative doctor Basavaraj ಅವರಿಂದ. ಈ ಈ ಒಂದು ಆ, ಈ ಸ್ಟೇಜ್ ಇವ್ರನ್ನ ಇವ್ರನ್ನ ಯಾಕೆ ಬಂತು ಅನ್ನೋದು ಒಂದು ಇಂಟ್ರೆಸ್ಟಿಂಗ್ ವಿಚಾರ. ನಾವು ಸಾಕಷ್ಟು ಕ್ಯಾಂಪ್ಗಳನ್ನ ಮಾಡ್ತೀವಿ, ಹೆಲ್ತ್ ಕ್ಯಾಂಪ್ಸು. ಅದರಲ್ಲಿ ಸ್ಕೂಲ್ ಪ್ರೋಗ್ರಾಮ್ಸ್ಗಳೆಲ್ಲ ಮಾಡಬೇಕಾದ್ರೆ ಹಾಗೆ ಮಕ್ಕಳುಗಳು ನಮ್ಮ ಹಾಸ್ಪಿಟ್ಲ್ಗೆ ಎಮರ್ಜೆನ್ಸಿಯಲ್ಲಿ ಬರ್ಬೇಕಾದ್ರೆ ಒಂದು ಸ್- ಅಂಶ ಗಮನಿಸಿದ್ವಿ. ಏನು ಅಂತ ಹೇಳಿದ್ರೆ, ಪತ್ ಪರೀಕ್ಷೆ ಬರಿಬೇಕಾದ್ರೆ ತಲೆ ಸುತ್ತಿ ಬಿದ್ದಿರೋಂಥ ಮಕ್ಕಳುಗಳು, ಎಕ್ಸಾಮ್ ಹತ್ತಿರ ಬರಬೇಕಾದಂಥ ವಯಸ್ಸಿನ ಹತ್ತಿರದಲ್ಲಿ ಇನ್ ಹೌಸ್ ಸ್ಕೂಲ್ನಲ್ಲಿ ಆರೋಗ್ಯ ಕೆಡೋಂಥದ್ದು, ಸಾಕಷ್ಟು ಅಂಶಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋಂಥದ್ದು ಬಂದಿದೆ ಎಮರ್ಜೆನ್ಸಿಯಲ್ಲಿ. ಅದನ್ನು ಸ್ವಲ್ಪ ಒಳಗಡೆ ನೋಡಿದಾಗ ಗಮನಿಸಿದಂಥ ಅಂಶ ಸ್ಟ್ರೆಸ್. ಎಕ್ಸ್ ಸರ್ ಹೇಳಿದಾಗ ಎಕ್ಸಾಮ್ ಸ್ಟ್ರೆಸ್, ಅವರು ಹೊಂದ್ಕೊಳ್ಳಿಕ್ಕೆ ಆಗದೆ ಇರೋಂಥ ಅಂಶಗಳು ಸಾಕಷ್ಟು ನಮಗೆ ಮಕ್ಕಳಲ್ಲಿ. ನಾವೆಲ್ಲ ದೊಡ್ಡವ್ರಿಗೆ ಸ್ಟ್ರೆಸ್ ಅಂತೀವಿ, ಆದರೆ ಆ ವಯಸ್ಸಿನಲ್ಲೇ ಬಂದ್ಬಿಟ್ಟಿದೆ. ಸೊ ನಾವುಗಳು ಇದನ್ನು ಇದಕ್ಕೊಂದು ಸೊಲ್ಯೂಷನ್ ಅಂತ ಹುಡುಕ್ತಾ ಇರಬೇಕಾದ್ರೆ ಸರ್ ನಮಗೆ ಸಿಕ್ಕಿದ್ರು. ಸೊ ನಮ್ಮ ಒಂದು ವಿಷನ್, ಅವರ ಒಂದು ವಿಷನ್ ಎರಡೂ ಒಂದು ಸೇಮ್ ಸ್ಟೇಜಲ್ಲಿ ಬಂದು ನಾವು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಸಹಭಾಗಿತ್ವದಲ್ಲಿ ಮಾಡ್ತಾ ಇರಬೇಕಾದ್ರೆ ಇದೊಂದು ತುಂಬ ಒಳ್ಳೆ ವಿಚಾರ, ಒಳ್ಳೆ ಆ, ಸಾಕಷ್ಟು ನಾವು ಕಾಂಟ್ರಿಬ್ಯೂಟ್ ಮಾಡ್ಬೋದು ಸೊಸೈಟಿಗೆ ಅಂತ ಒಂದು ಗ- ಬಂದಾಗ ಕಲ್ಮಿನೇಟ್ ಆಗಿ ಈ ಒಂದು ಸುಂದರವಾದಂಥ ಒಂದು ಮುಂದಕ್ಕೆ ಹೋಗೋಂಥ ಒಂದು ಕನಸು ಬಿ- ಸಿಕ್ಕಿದೆ. ಸೊ thanks ಸರ್ಗೆ ಆ್ಯಂಡ್ ಹಾಗೆ ಬಸವರಾಜ್ ಸರ್ಗೆ ದಟ್ ಈ ಇನಿಷಿಯೇಟಿವ್ಗೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿ ಜಾಗ ಕೊಟ್ಟು ಇದನ್ನೆಲ್ಲ ಮಾಡಿದ್ದಾರೆ. ಇದು ನ ಆಸ್ ಅ ತಂದೆಯಾಗಿ ನಾನೂ ಸಹ ಒಂದು ಪರ್ಸನಲ್ ಆಗಿ ಆ, ಗಮನ್ ಗಮನಿಸಿರೋ ಅಂಥ ಒಂದು ಅಂಶ. ಸಾಕಷ್ಟು ಒತ್ತಡಗಳಿದೆ ಮಕ್ಕಳಲ್ಲಿ. ಸೊ ಇದನ್ನೆಲ್ಲನೂ ಸಹ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ನಿಮ್ಮೆಲ್ಲರ ಸಹಕಾರ ಈ ಒಂದು ವಿಚಾರನ ತಲುಪಿಸ್ಲಿಕ್ಕೆ ಬೇಕಾಗ್ತದೆ. ಹಾಗೆ ಆ, ಈ ಒಂದು ದೃಷ್ಟಿಯಲ್ಲಿ ಸಂಡೇ ಆಗುವಂಥ ಪ್ರೋಗ್ರಾಮ್ಗೆ ಬಂದು ಒಂದು ರೈಟಪ್ ಮಾಡಿದ್ರೆ ಹಾಗೇನು ತಲುಪುತ್ತೆ. ಹಾಗೆ ಯಾರಿಗಾದ್ರೂ ನೀವು ಪತ್ರಕರ್ತರೇ ಅಂತಲ್ಲ, ಸರ್ಗೆ ಆಗಲೇ ಹೇಳಿದ್ರು ದಟ್ ನಿಮ್ಮ ಒಂದು ಫ್ಯಾಮಿಲಿಯಲ್ಲೇ ನಿಮ್ಮ ಒಂದು ಗ್ರೂಪ್ನಲ್ಲಿ ಯಾರಿಗಾದರೂ ಬೇಕಾದರೆ ಡೈರೆಕ್ಟಾಗಿ ಕಾಂಟ್ರಾಕ್ಟ್ ಮಾಡ್ಬೋದು. ಆ್ಯಂಡ್ ವೆರಿ ಫಸ್ಟಲ್ಲೇ ಆಗಲೇ ಬುಕ್ಕಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಫಸ್ಟ್ ಲೈನಲ್ಲೇ ಯಾರ್ಯಾರಿಗೆ ಬೇಕೋ ಅವ್ರಿಗೂ ಸಹ ನಾವು ಅದನ್ನು ಮಾಡಿಕೊಡ್ತೀವಿ. Thank you very much.